ಉದ್ದೇಶ ಏನಪ್ಪಾ ಅಂದ್ರೆ, ಮೊನ್ನೆ ಇದೇ sakleshpura ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಭೆ ನಡೆದಿದೆ, ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಕ್ಕಂಥ ಸಭೆ. ಆ ಸಭೆಯಲ್ಲಿ ಏನಪ್ಪಾ ನಡೆದಿದೆ ಅಂದ್ರೆ, ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ತಕ್ಕಂಥವ್ರು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಕ್ಕಂಥವ್ರು ಆ ಸಭೆಯಲ್ಲಿ ಮಾತನಾಡಿರ್ತಕ್ಕಂಥದ್ದು ಏನು ಅಂದ್ರೆ, ನಾನು ಇಪ್ಪತ್ತು ವರ್ಷಗಳಿಂದ ಈ ಚಳುವಳಿಲಿ ಕೆಲಸ ಮಾಡಿ ಆನೆ ಗುರುತಿಗೆ ಓಟ್ ಹಾಕಿ ಈಗ ನನ್ನ ಇನ್ನಿಂಗ್ಸ್ನ ಬದಲಾವಣೆ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಸಂವಿಧಾನ ಉಳಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಇವತ್ತು ಸೇರ್ಪಡೆ ಆಗ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಅವತ್ತು ಸೇರ್ತಕ್ಕಂಥವ್ರು ಹೇಳಿದ್ದಾರೆ. ಇನ್ನ ಸೇರಿಸ್ಕೊಳ್ತಕ್ಕಂಥವ್ರು ಏನಪ್ಪ ಮಾತಾಡಿದಾರೆ ಅಂದ್ರೆ, ಬಹುಜನ ಚಳುವಳಿಲಿ ಕೆಲಸ ಮಾಡ್ತಿದ್ದಂಥ ಈ ಗೆಳೆಯರು ಕಾಂಗ್ರೆಸ್ಗೆ ಸೇರ್ತಾ ಇರ್ತಕ್ಕಂಥದ್ದು ನಮ್ಗೆ ಆನೆ ಬಲ ಬಂದಿದೆ ಅಂತಕ್ಕಂಥ ಮಾತನ್ನ ಅಲ್ಲಿ ಬಳಸಿದ್ದಾರೆ. ಸಿ, ನನಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಯಾವ್ದೋ ಯಾವ್ದಾದ್ರೂ ಪಕ್ಷಗಳಲ್ಲಿ ಅವರು ಸೇರಿ ಕೆಲಸ ಮಾಡ್ಬೋದು, ನನ್ನ ತಕರಾರು ಅದಲ್ಲ. ನೋಡಿ, ಅವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ಗೆಳೆಯರು ಯಾರಪ್ಪ ಅಂದ್ರೆ, ಅವ್ರು ಯಾರು ಕೂಡ ನಮ್ಮ ಪಕ್ಷದಲ್ಲಿ ಜವಾಬ್ದಾರಿ ತಕ್ಕಂದು ಕೆಲಸ ಮಾಡಿ ಇರ್ತಕ್ಕಂಥವ್ರು ಯಾರು ಅಲ್ಲ. ಇವತ್ತು ರಾಜ್ಯ ಮಟ್ಟದಿಂದ ಹಿಡಿದು ಏನು ಬೂತ್ ಕಮಿಟಿ ಅಂತ ಮಾಡ್ತೀವಿ ನಾವು, ಯಾವ ಹುದ್ದೆಯಲ್ಲೂ ಕೂಡ ಅವರು ಕೆಲಸ ಮಾಡಿರ್ತಕ್ಕಂಥ ಗೆಳೆಯರಲ್ಲ. ಅವರೆಲ್ಲ ನಾವು ಒಳಬಟ್ಟಿ ನೋಡಿದಾಗ ಅವರೆಲ್ಲ ಯಾವ ಪಕ್ಷದಲ್ಲಿ ಕೆಲಸ ಮಾಡ್ತಿದ್ರು ಅಂದ್ರೆ ಅವರು ಕಾಂಗ್ರೆಸ್ ಪಕ್ಷದವರೇ. ಇವತ್ತು ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರ ಆತ್ಮಸ್ಥೈರ್ಯನ ಕುಗ್ಗಿಸ್ಲಿಕ್ಕೆ ಮತ್ತೆ ಈ ತಳವರ್ಗದ ಸಮಾಜನ ಇವರು ಕಾಂಗ್ರೆಸ್ಗೆ ಸೆಳಿಲಿಕ್ಕೆ ಬಹುಜನ್ ಸಮಾಜ ಪಾರ್ಟಿ ಇವತ್ತು ಶಕ್ತಿನ ಕಳ್ಕೊಂಡಿದೆ ಅನ್ನೋ ಒಂದು ಮೆಸೇಜ್ ಕೊಡ್ಲಿಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಸೋದ್ರ ಮೂಲಕ ಇವತ್ತು ಬಹುಜನ್ ಸಮಾಜ ಪಾರ್ಟಿಯ ಆತ್ಮಸ್ಥೈರ್ಯನ ಕುಂದಿಸ್ತಕ್ಕಂಥ ಕೆಲಸನ ಇವತ್ತು ಮಾಡಿದ್ದಾರೆ ಬಂಧುಗಳು. ನನ್ನ ಇಲ್ಲಿ ಪ್ರಶ್ನೆ ಆಯ್ತು, ಅವರು ಆತರ ಹೇಳಿದ್ದಾರೆ, ನಾವು ಸಂವಿಧಾನ ಉಳಿಸ್ತಕ್ಕಂಥ ಪಕ್ಷಕ್ಕೆ ನಾವು ಹೋಗ್ತಿದೀವಿ, ಈಗ ಯಾವ ಪಕ್ಷಗಳು ನಮ್ಗೆ ಅದು ಕಾಣ್ತಿಲ್ಲ ಅಂತ ಅವತ್ತು ಮಾತಾಡಿದ್ದಾರೆ. ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದು ಅವ್ರು ಹೇಳಿರೋದಕ್ಕೆ ನಾನು ಹೇಳ್ತಾ ಇರೋದು, ಸಂವಿಧಾನ ಉಳಿಸ್ತಾ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಅಲ್ಲ.
ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಿದ್ದಂತ ಸಂದರ್ಭದಲ್ಲಿ ಸಂವಿಧಾನ ಬರಿಬೇಕಾದಂತ ಸಂದರ್ಭ ಉದ್ಭವ ಆದಾಗ ಈ ದೇಶಕ್ಕೆ ಸಂವಿಧಾನ ನಾನೇ ಬರಿಬೇಕು, ಅದ್ರ ಮೂಲಕ ಕೋಟ್ಯಾಂತರ ಜನಗಳಿಗೆ ಹೊಸ ಭವಿಷ್ಯನ ಸೃಷ್ಟಿ ಮಾಡ್ಬೇಕಂತ ಹೊರಟಾಗ.
ಪತ್ರಿಕೆಯಲ್ಲಿ ನೋಡಿದೆ, ಏನು ಬಹುಜನ ಚಳುವಳಿಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ಮತ್ತೆ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಕಾಂಗ್ರೆಸ್ಸನ್ನ ಸೇರ್ಪಡೆ ಆಗಿದ್ದಾರೆ ಅನ್ನೋ ಮಾತನ್ನು ಹೇಳಿದರು. ಸೊ ಇದನ್ನ ಖಂಡಿಸ್ತೀನಿ. ಯಾಕೆಂದ್ರೆ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರಾಗ್ಬೋದು, ಮುಖಂಡರಾಗ್ಬೋದು, ಅದರ ಜೊತೆಯಲ್ಲಿ ಎಲ್ಲ ಹಲವಾರು ಸಂಘ ಸಂಸ್ಥೆಯ ಲೀಡರ್ಸ್ಗಳು ಒಟ್ಟಿಗೆ ಸೇರಿ ಕೋರೆಗಾಂವ್ ವಿಜಯೋತ್ಸವವನ್ನು ಮಾಡಿರ್ತಕ್ಕಂಥದ್ದು. ಈ ಮಾಡಿರ್ತಕ್ಕಂಥ ವಿಜಯೋತ್ಸವವನ್ನು ಸಂಪೂರ್ಣ ಅದನ್ನ ಕಾಂಗ್ರೆಸ್ಗೆ ಬಂದಿದ್ದಾರೆ ಅಂತ ಹೇಳ್ ಹೇಳ್ತಕ್ಕಂಥದ್ದು ತಪ್ಪು. ಅದು ಇದ್ರ ಜೊತೆಯಲ್ಲಿ ನಾವೊಂದು ಮಾತು ಹೇಳಲಿಕ್ಕೆ ಹೇಳ್ತೀನಿ, ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನಾನು ಸಂವಿಧಾನವನ್ನು ರಚನೆ ಮಾಡಿದ್ದೀನಿ, ಈ ಒಂದು ಸಂವಿಧಾನ ಯಥಾವತ್ತಾಗಿ ಜಾರಿ ಆಗಬೇಕು, ಇಪ್ಪತ್ತು ವರ್ಷದಲ್ಲಿ ಯಥಾವತ್ತಾಗಿ ಜಾರಿ ಆಗಬೇಕು, ಯಥಾವತ್ತಾಗಿ ಜಾರಿ ಆದರೆ ಭಾರತ ದೇಶದಲ್ಲಿ ಸಮಾನತೆ ಬರುತ್ತದೆ ಅನ್ನೋ ಮಾತನ್ನು ಹೇಳಿದರು. ಆದರೆ ಇವತ್ತು ಕಾಂಗ್ರೆಸ್ ಅರವತ್ತೈದು ವರ್ಷಗಳ ಆಡಳಿತ ಮಾಡಿದ್ರು ಕೂಡ ಇವತ್ತರೆಗೂ ಸಮಾನತೆ ಬಂದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನ ಯಾವುದೇ ರೀತಿಯ ಜಾರಿಯಾಗಿಲ್ಲ, ನೀವು ನೋಡ್ಬೋದು. ಈ ನಿಟ್ಟಿನಲ್ಲಿ ಈಗಿರ್ತಕ್ಕಂಥ ಕೆಲವು ಸ್ನೇಹಿತರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ನಾನು ಇಷ್ಟವರೆಗೂ ಚಳುವಳಿಯಲ್ಲಿ ದುಡ್ದಿದ್ದೀನಿ, ನಾನು ಕಾಂಗ್ರೆಸ್ವನ್ನು ಸೇರ್ಪಡೆ ಮಾಡ್ತೀನಿ, ಇಷ್ಟು ಜನ ಸೇರ್ತೀವಿ ಅಂತ ಹೇಳ್ತಾರಲ್ಲ. ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಯಾರು ಕೃಷ್ಣಪ್ಪನವರು ಮಾತು ಹೇಳ್ತಾರೆ ಏನಂದ್ರೆ, ಬಹುಜನ ಸಮಾಜ ಪಕ್ಷ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಇರ್ತಕ್ಕಂಥ ಪಕ್ಷವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಪ್ಕೊಂಡಿದೆ. ಈ ಒಂದು ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಬಹುಜನ ಸಮಾಜ ಪಕ್ಷದಲ್ಲಿ ಕೆಲಸವನ್ನು ಮಾಡಬೇಕು ಅನ್ನೋ ಮಾತನ್ನ ಕೃಷ್ಣಪ್ಪನವರು ಹೇಳ್ತಾರೆ. ಆದರೆ ಇತ್ತೀಚಿನ ಕೆಲವು ಮುಖಂಡರುಗಳು ಅವರು ನಿಜವಾಗಲೂ ಪಕ್ಷದ ಸಿದ್ಧಾಂತ ಗೊತ್ತಿದ್ದೋ ಗೊತ್ತಿಲ್ಲದೋ ಬೇರೆ ಬೇರೆ ಪಕ್ಷಗಳನ್ನು ಸೇರ್ತಾರೆ. ಆದರೆ ಚಳುವಳಿಯಲ್ಲಿ ಹೋಗ್ತಕ್ಕಂಥ ಸ್ನೇಹಿತರಿಗೆ ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೊಂದು ಮಾತು ಹೇಳ್ತಾರೆ, ನಾನು ಸಂವಿಧಾನ ರಥವನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ, ತಾಕತ್ತಿದ್ರೆ ಮುಂದೆ ಕೆಳೀರಿ, ಹಿಂದೆ ಕೆಳಿಬಿಡಿ ಅಂತ. ಅದಿಲ್ಲಿ ಮಾಡ್ತಿರ್ತಕ್ಕಂಥ ಕೆಲಸಗಳೇನು ಏನು? ಆದ್ರೆ ಇಲ್ಲಿ ಯಾವುದೇ ಬಹುಜನ ಚಳುವಳಿಯ ಮುಖಂಡರಲ್ಲಿ ಹೋಗಿಲ್ಲ, ಯಾವುದೇ ಪದಾಧಿಕಾರಿಗಳಾಗಿರ್ಬೋದು, ತಾಲೂಕು ಪದಾಧಿಕಾರಿಗಳಾಗಿರ್ತಕ್ಕ ಇರ್ಬೋದು, ಹಿಂದಿರ್ತಕ್ಕಂಥ ಯಾವುದೇ ಪದಾಧಿಕಾರಿಗಳು ಕೂಡ ಅವ್ರು ಹೋಗಿಲ್ಲ. ಒಂದು ವೇಳೆ ನಾನು ಹಿಂದೆ ಪದಾಧಿಕಾರಿ ಆಗಿದ್ದೆ, ಇಡೀ ತಾಲೂಕಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅವ್ರಿರ್ತಕ್ಕಂಥ ಮೆಂಬರ್ಶಿಪ್ನಾಗ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಪದಾಧಿಕಾರಿ ಪತ್ರವನ್ನು ತಂದು ತೋರಿಸ್ಲಿ. ಸುಮ್ಮನೆ ಯಾಕೆಂದ್ರೆ ಸುಮ್ಮನೆ ಕಾಂಟ್ರವರ್ಸಿ ಮಾಡೋಂಥ ವಿಷಯಗಳನ್ನ ಹಬ್ಬಿಸ್ಬಾರ್ದು. ಯಾವುದೇ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು ಹೋಗಿಲ್ಲ. ನಾವು ಬೂತ್ ಮಟ್ಟದಲ್ಲಿ ನಾವು ಕೆಲಸವನ್ನು ಮಾಡಿದ್ದೀವಿ. ಎಲ್ಲಾ ಕಾರ್ಯಕರ್ತರು ಕೂಡ ಬಹುಜನ ಸಮಾಜ ಪಕ್ಷದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಬಹುಜನ ಸಮಾಜ ಪಕ್ಷದ ಏನು ಲೋಕಸಭಾ ಅಭ್ಯರ್ಥಿ ಆಗಿದ್ದ ಗಂಗಾಧರ್ ಬಹುಜನ್ ರವರಿಗೆ ತಾವೆಲ್ಲ ಮತವನ್ನು ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ.
ಆತ್ಮೀಯ ನನ್ನೆಲ್ಲ ಪತ್ರಿಕೆಯ ಮಿತ್ರರೇ ಹಾಗೂ ನನ್ನ ಬಹುಜನ್ ಚಳುವಳಿಯ ನನ್ನ ಜಿಲ್ಲಾ ಅಧ್ಯಕ್ಷಗಳೇ ಹಾಗೂ ಹಿರಿಯ ನಾಯಕರು, ಈ ಸಂದರ್ಭದಲ್ಲಿ ಮೊನ್ನೆ ನಾವ್ ಯಾಕೆ ಇದನ್ನ ಈ ಪ್ರೆಸ್ ಮೀಟ್ ನ ಮಾಡ್ತಿದೀವಿ ಅನ್ನೋ ಅಂತ ವಿಚಾರ ಏನಪ್ಪಾ ಅಂದ್ರೆ, ಮೊನ್ನೆ ಯಾವುದೋ ಒಂದು ಸಾಮಾಜಿಕ ಜಾಲ ಜಾಲತಾಣಗಳಲ್ಲಿ ಒಂದು ವಿಡಿಯೋ ವಿಡಿಯೋ ವೈರಲ್ ಆಗಿತ್ತು. ಅದು ಗಮನ ನಿನ್ನೆ ಆ ವಿಡಿಯೋನ ನೋಡಿ ಅದನ್ನ ನಾವು ಬಹುಜನ್ ಚಳುವಳಿಯಲ್ಲಿ ಇರ್ತಕ್ಕಂಥವರೆಲ್ಲ ಖುದ್ದಾಗಿ ಮಾತನಾಡಿ, ಎಲ್ಲೋ ಒಂದ್ ಕಡೆ ಬಹುಜನ್ ಚಳುವಳಿದಾರರು ನಾವು ಅಂತ ಒಂದಿಷ್ಟು ಪಟ್ಟವನ್ನ ಕಟ್ಟಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗಿರೋದು ಒಂದಿಷ್ಟು ದುರಂತ ಈ ಬಹುಜನ್ ಬಹುಜನರಿಗೆ. ಯಾಕಪ್ಪ ಅಂದ್ರೆ ಇದೇ ಭೀಮಾ ಕೊರೆಗಾಂವ್ ಅಂತಕ್ಕಂಥ ಸಂಸ್ಥೆಯನ್ನ ಕೂಡ ಇದೇ ಬಹುಜನ್ ಚಳುವಳಿಯ ಒಂದು ಭಾಗವಾಗಿ ಬಹುಜನ ಚಳುವಳಿದಾರರೇ ಅದನ್ನ ಹುಟ್ಟಾಕಿರುವಂತದ್ದು ಈ ಸಕಲೇಶಪುರದಲ್ಲಿ ನಿದರ್ಶನಗಳಿವೆ. ಹಾಗಾಗಿ ನಾವು ಪಕ್ಷದಲ್ಲಿ ಹಾಗೂ ಬಿ ವಿ ಎಸ್ ದಿಂದಲೂ ಕೂಡ ನಾವು ಒಂದು ಚಳುವಳಿಯ ಒಂದು ಭಾಗವಾಗಿ ದುಡ್ಕೊಂಡು ಬಂದಂತ ಸಂದರ್ಭದಲ್ಲಿ ನಮ್ಮ ಸಕಲೇಶಪುರದ ಜನತೆಗೆ ಒಂದು ಸ್ವಾಭಿಮಾನದ ಒಂದು ಸಂಕೇತವಾದಂತಹ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಮಾಡಬೇಕು, ಇಲ್ಲಿ ಆತ್ಮಸ್ಥೈರ್ಯವನ್ನ ತುಂಬಬೇಕು ಅಂತ ಹೇಳುವ ಸಲುವಾಗಿ ಇಲ್ಲಿ sakleshpura ಜನತೆಯಲ್ಲಿ ನಾವು ಒಂದು ಆತ್ಮಸ್ಥೈರ್ಯವನ್ನ ತುಂಬಿಸಲು ಸಲುವಾಗಿ ನಾವು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಮಾಡ್ಕೊಂಡು ಜೊತೆಗೆ ಬಹುಜನ ಚಳುವಳಿಯನ್ನ ಬಹಳ ಗಟ್ಟಿಯಾಗಿ ಕಟ್ಕೊಂಡು ಬರ್ತೀವಿ. ಹಾಗಾಗಿಯೇ ವಿದ್ಯಾರ್ಥಿ ದಶೆಯಿಂದಲೂ ಕೂಡ ನಮ್ಮ ಅಭ್ಯರ್ಥಿಯಾಗಿರುವಂತಹ ಗಂಗಾಧರ್ ಸರ್ ಅವರವರು ಬಹಳ ಈ ಒಂದು ಹಾಸನ ಜಿಲ್ಲಾದ್ಯಂತ ಜಿಲ್ಲಾದ್ಯಂತಲೂ ಕೂಡ ಹೋರಾಟಗಳನ್ನು ಮಾಡಿ ಇಲ್ಲಿ ಒಂದು ಬಹುಜನ ಚಳುವಳಿಗೆ ಒಂದು ಗಟ್ಟಿ ನಿಲುವನ್ನ ತಂದುಕೊಟ್ಟಿದ್ದಾರೆ. ಅವ್ರು ಯಾರು ಹೇಳ್ತಕ್ಕಂಥವ್ರು, ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಚಳುವಳಿಗೆ ಓಟ್ ಹಾಕ ಬಂದಿವಿ ಅಂತ ಹೇಳ್ತಕ್ಕಂಥವ್ರು, ಇವರಿಗೆ ನಾನು ಎಷ್ಟೋ ಸರಿ ಫೋನ್ ಮುಖಾಂತರವಾಗಿ ನಮ್ಮ ಚಳುವಳಿಗೆ ಬೆಂಬಲ ಕೊಡಿ ಅಂತ ಎಲ್ಲ ಕೂಡ ಹೇಳಿದ್ದೆ. ಆದ್ರೂ ಅವರೆಲ್ಲ ಒಂದ್ ಕಡೆ ಅವರೆಲ್ಲ ಒಂದ್ ಕಾಂಗ್ರೆಸ್ ಕಡೆ ಇದ್ದಂತ ಒಲವು ಕಾಂಗ್ರೆಸ್ ಕಡೆಗೆ ಹೋಗಿದ್ದಾರೆ. ಆದ್ರೆ ಅವ್ರು ಒಂದು ಗುರುತಿಸ್ಬೋದಾಗಿತ್ತು, ಈ ಜಿ ಹಾಸನ ಜಿಲ್ಲೆ ಒಳಗಡೆ ಯಾರು ಗೌಡ್ರ ಗೌಡ್ರುಗಳೇ ಇವತ್ತು ಆಳ್ವಿಕೆ ಮಾಡ್ಕೊಂಡು ಬಂದಿದೆ, ಯಾವುದೋ ಒಂದು ಕುಟುಂಬ ರಾಜಕಾರಣ ಆಗ್ತಿದೆ. ಇದನ್ನ ನಮ್ಮ ಪಕ್ಷದ ಅಭ್ಯರ್ಥಿನೂ ಕೂಡ ನಾವು ಈ ಕಡೆ ನೋಡ್ಬೇಕಾಗಿದೆ. ನಮ್ಮ ಅಭ್ಯರ್ಥಿ ನಮ್ಮ ಪಕ್ಷ ಇರುವುದರಿಂದ ನಾವು ಓಟನ್ನ ಕೂಡ ಬಹುಜನ ಸಮಾಜ ಪಕ್ಷಕ್ಕೆ ನಾವು ನೀಡ್ತೀವಿ ಅಂತ ಹೇಳಿದ್ರೆ ಇವತ್ತು ನಾವು ನಮ್ಮ ಸ್ನೇಹಿತರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ಆತ ಒಂದು ಬಹುಜನ ಚಳವಳಿಯಲ್ಲಿ ಒಂದು ತಾ ತಾಲೂಕಿನ ಮಟ್ಟದಲ್ಲಾಗ್ಲಿ ಬೂತ್ ಮಟ್ಟದಲ್ಲಾಗ್ಲಿ ಯಾವುದೇ ರೀತಿಯ ಒಂದು ಆ ಸದಸ್ಯವನ್ನ ತಾಳ್ದಲೆ ಯಾವುದೋ ಒಂದು ಚಳುವಳಿಯಲ್ಲಿ ಭಾಗವಹಿಸ್ತಾನೆ, ಯಾವುದೋ ಒಂದು ಕಾರ್ಯಕ್ರಮದ ಭಾಗ ಭಾಗವಹಿಸ್ತಾನೆ, ಸುಮ್ನೆ ಆ ಹೂವಪೋಗಳನ್ನ ಸೃಷ್ಟಿ ಮಾಡಿ ಕಾಂಗ್ರೆಸ್ನ ಒಂದಿಷ್ಟು ಬಹುಜನ ಚಳವಳಿಯಿಂದ ನಾನು ಬಂದಿದ್ದೀನಿ ಅಂತ ಹೇಳ್ತಕ್ಕಂಥದ್ದು ಇದು ಇವತ್ತು ಸಕಲೇಶಪುರದ ಬಹುಜನ ಚಳವಳಿ ತಾಲೂಕು ಅಧ್ಯಕ್ಷನಾಗಿ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಇದನ್ನ ನಮ್ಮ ಬಹುಜನ ಚಳವಳಿಯ ಕಾರ್ಯಕರ್ತರು ಹಾಗೂ ಆ ನಮ್ಮ ಬಹುಜನ ಚಳುವಳಿದಾರರು ಇದನ್ನ ಆತ್ಮಸ್ಥೈರ್ಯವನ್ನ ಕಳೆದುಕೊಳ್ಬಾರ್ದು. ನಿಮ್ಮ ಹಿಂದೆ ನಾವು ಯಾವತ್ತು ಬಹುಜನ ಚಳುವಳಿದಾರರು ಆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ವಿ. ಹಾಗೇನೆ ಇವರು ಹುನ್ನಾರ ಏನಪ್ಪಾ ಅಂದ್ರೆ ಎಲ್ಲ ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಇಡೀ ಬಹುಜನ ಚಳುವಳಿಯವನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದು ಸರಿಯಲ್ಲ. ಈ ಮುಂದಿನ ದಿನಗಳಲ್ಲಿ ಈ ಕೋಮುವಾದಿ ಪಕ್ಷಗಳಿಗೆ ತಕ್ಕ ಪಾಠವನ್ನ ಬಹುಜನ ಚಳುವಳಿ ಕಲಿಸುತ್ತೆ ಅಂತ ಹೇಳ್ತಾ ಈ ಸಂದರ್ಭ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.